ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನ್ ಮಾಡತ್ತೀನಿ ಜವಾರಿ ಮುಟ್ಕೆ ಊಟ. ಬನ್ನಿ ನೋಡೋಣ, ಅದಕ್ಕೆ ಏನೇನ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಬೇಕು ಅನ್ನೋದನ್ನ ಬನ್ನಿ ನೋಡ್ರಿ. ಮುಟ್ಕೆ ಊಟ ಅಂದ್ರೆ ಏನಂದ್ರ, ಸಣ್ಣ ಮಕ್ಕಳ ಸಣ್ಣವರಿದ್ದಾಗ ತಿಂತಿರಂಗಿಲ್ಲಲ್ರಿ ಊಟ. ಅವಾಗ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅಥವಾ ನಮ್ಮ ಮಮ್ಮಿ ಅದು ಎಲ್ಲಾರ ಮುಟ್ಕೆ ಅಂತ ಮಾಡ್ಕೊಡ್ತಿದ್ರು. ರೊಟ್ಟಿ ಮಾಡಿ ಉಳ್ದಿರ್ತೈತಲ್ರಿ ಹಿಟ್ಟ, ಪ್ಲಾಸ್ಟಿಕ್ ಕೊನೆ ಹಿಟ್ಟೇನ್ ಉಳಿತೈತ್ರಲ್ಲ, ಆ ಕೊನೆ ಹಿಟ್ಟಲೆ ಮುಟ್ಕೆ ಅಂತ ಹೇಳಿ ಮಾಡ್ಕೊಡ್ತಿದ್ರು. ಅದನ್ನ ನಮ್ಮ ಮನೇಲಿ ಸಣ್ಣ ಮಕ್ಕಳಿದ್ರೆ ಊಟ ಮಾಡ್ಲಿಲ್ಲ ಅಂದ್ರೆ ಮುಟ್ಕೆನ ಮಾಡ್ಕೊಡ್ಬೇಕ್ರಿ. ಅಂದ್ರ ಅದ್ರಲ್ಲೇ ಹೊಟ್ಟಿನೂ ತಂಪಾಗಿರ್ತೈತಿ ಮತ್ತು ಮತ್ತೆ ಮೈಗೂ ತಾಕತ್ ಬರ್ತೈತ್ರಿ ಮಕ್ಕಳಿಗೆ. ಸಣ್ಣವ್ರಿಂದ ಹಿಡಿದು ದೊಡ್ಡವ್ರ ತನಾನು ತಿನ್ಬೋದು. ಇದು ಹೊಟ್ಟಿಗೆ ತುಂಬಾನೇ ತಂಪ್ರಿ. ಟ್ರೈ ಮಾಡೋಣ ಬರ್ರಿ. ಹಿಟ್ಟು ಗಟ್ಟಂಗಿ ನಾದ್ಕೊಂಡಿದ್ದಿರ್ಬೇಕ್ರಿ. ಆ ಮುಟ್ಕಿ ಮಾಡೋಕ್ಕಿಂತ ಸ್ಟಾರ್ಟ್ ಇದು ಕೈ ಹಸಿ ಇರ್ಬೇಕು. ಅಂದ್ರೆ ನಾನು ನೀರಲ್ಲಿ ಸ್ವಲ್ಪ ಕೈ ಹಸಿ ಮಾಡ್ಕೊಂಡಿದ್ದೀನಿ, ಕೈಗೆ ಅಂಟ್ಕೊಳ್ಳಲ್ಲ. ಹಂಚು ಚಲೋ ತಂಗಿ ಕಾಯ್ಬೇಕು. ಕಾದ ನಂತರ ನಾವು ಹಾಕೋದು. ನಾನು ಈಗ ಆನ್ ಮಾಡಿಟ್ಟಿದ್ದೀನಿ ನೋಡ್ರಿ. ಕೈ ರೊಟ್ಟಿ ಮಾಡ್ಕೋಬೇಕು, ಈ ತರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡ ನಂತರ ನಾವು ಹಿಟ್ಟು ಕ್ವಾಂಟಿಟಿ ಸ್ವಲ್ಪ ದಿಪ್ಪಾಗಿ ಇರ್ಬೇಕು ರೊಟ್ಟಿ, ತೆಳ್ಳಗಿ ರೊಟ್ಟಿ ಇರಬಾರ್ದು. ಇದು ಕೈ ರೊಟ್ಟಿ ಇರುತ್ತೆ ಅಲ್ರಿ. ಹ್ಮ್ ಹ್ಮ್ ಇಲ್ಲಿ ನೋಡ್ರಿ, ಬಾಜುಕೆಲ್ಲ ಅಂಚೆಲ್ಲ ಸ್ವಲ್ಪ ಇದನ್ನಾಗಿರ್ತೈತಲ್ರಿ, ಇದನ್ನ ಈ ತರ ಕೈಲೇ ಪ್ರೆಸ್ ಮಾಡ್ಕೋದ್ರಿ. ಕೆಲವೊಬ್ರಿಗೆ ಈ ತರ ಕೈ ರೊಟ್ಟಿ ಬರೋದಿಲ್ರಿ, ಅವರು ಒಂಚೂರ್ ಹಿಟ್ಟು ಹಾಕಿ ರೊಟ್ಟಿನೂ ಮಾಡ್ಕೋಬೇಕ್ರಿ. ಅದನ್ನ ನಿಮ್ಗೆ ತೋರಿಸ್ಕೊಡ್ತೇನ್ರಿ ಯಾವ ತರ ಮಾಡ್ಕೋಬೇಕು ಅನ್ನೋದನ್ನ. ಇದ್ ಮುಗಿಲಿ. ಇಲ್ಲಿ ನೋಡ್ರಿ, ಹಂಚ್ ಕಾದೈತ್ರಿ. ಕೈ ರೊಟ್ಟಿ ಇಷ್ಟು ದಿಪ್ಪ ಇರ್ಬೇಕ್ರಿ ಮುಟ್ಕಿ ಮಾಡಾಕ, ತೆಳ್ಳಂಗಿರ್ಬಾರ್ದ್ರಿ, ಇಷ್ಟು ದಿಪ್ಪ ಇರ್ಬೇಕ್ರಿ. ಹಂಚ್ ಕಾದೈತಿ ಇಲ್ಲಿ ಚೆಕ್ ಮಾಡಿ ಹಂಚಿನ ಮೇಲೆ ಇಟ್ಬಿಡ್ರಿ. ನೀರ್ ಇರುತ್ತಲ್ರಿ, ನೀರನ್ನ ಅದ್ರ ಮೇಲೆ ಒಂಚೂರ್ ಈ ತರ ಮಾಡ್ಕೊಂಡ್ಬಿಡ್ರಿ.
ಇದ್ ಮೇಲ್ಗಡೆ ನೀರ್ ಹಚ್ಚಿದ್ವಲ್ರಿ ರೊಟ್ಟಿಗ, ಅದ್ ನೀರ ಈ ತರ ಸ್ವಲ್ಪ ಒಣಗಿರ್ಬೇಕ್ರಿ. ಅದ್ರ ನಂತರ ಬೇದಿದೆ ಎಲ್ಲ ನೋಡ್ರಿ ಈ ತರ ತಿರು ಮತ್ತೆ ಹಂಚಿನ ಮೇಲೆ ಹಾಕ್ಬಿಡ್ರಿ. ಇನ್ನೊಂದ್ ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ರಿ, ಅದ್ರಲ್ಲೇ ಕೆಲವೊಬ್ರಿಗೆ ಕೈ ರೊಟ್ಟಿ ಬರೋದಿಲ್ಲ ಅಲ್ರಿ, ಅವರು ಈ ತರ ಹಿಟ್ಟು ಹಚ್ಕೊಂಡು ರೊಟ್ಟಿ ಮಾಡ್ಕೋಬೋದ್ರಿ. ಕೈ ರೊಟ್ಟಿ ಮಾಡಕ್ ಬರ್ಲಿಲ್ಲ ಅಂದ್ರೆ ಈ ತರ ಕೈಲೇ ರೊಟ್ಟಿ ಮಾಡ್ಕೊಂಡು ಅದ್ರ ಮೇಲೂ ಹಾಕ್ಬೋದ್ರಿ, ಅದು ಬರತ್ತೆ. ನೋಡ್ರಿ, ಇದ್ ಎರಡು ಸೈಡ್ ಚಲೋ ತಂಗಿ ಬೇಯಿಸ್ಕೊಂಡಿವಿ. ಹಂಚದು ಸ್ವಲ್ಪ ಹಸಿ ಬಿಸಿನೂ ಇರ್ತೈತಲ್ರಿ, ಅದನ್ನ ಈ ತರ ಬೇಯಿಸ್ಕೊಳ್ರಿ. ಈಗ ನೋಡ್ರಿ, ನೆಕ್ಸ್ಟ್ ಒಂದ್ ರೊಟ್ಟಿ ಅದೇನಿತ್ತಲ್ಲ ಅದನ್ನ ತೋರಿಸ್ತೇನ್ರಿ. ಅದ ಕೈ ರೊಟ್ಟಿ ರೀ, ಇದು ಹಿಟ್ಟು ಹಚ್ಚಿ ಮಾಡಿದೆ ಅಲ್ರಿ ರೊಟ್ಟಿ, ಆ ರೊಟ್ಟಿ ಇದು. ಇದಕ್ಕೊಂಚೂರು ಮೇಲ್ಗಡೆ ನೀರ್ ಹಚ್ಕೋಬೇಕು. ಇದ್ ನೋಡ್ರಿ, ಕೈಲೇ ಬಡ್ದಿದ್ ರೊಟ್ಟಿ ಇದು, ತಿರುಬೇಕ್ರಿ ಅದನ್ನ. ಈಗ ಬರ್ರಿ ನೋಡುನು, ಇದಕ್ ಮಸಾಲೆ ಏನೇನ್ ಬೇಕ್ ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ ಮುಟ್ಗಿ ಮಾಡುವಂತ ರೊಟ್ಟಿ ತಯಾರಾಗೈತ್ರಿ. ಈಗ ಮುಟ್ಗಿ ಏನೇನ್ ಇದನ್ ಬೇಕ್ ಅನ್ನೋದನ್ನ ನೋಡ್ಕೊಂಡ್ ಬರ್ರಿ, ಅದನ್ನ ತೋರಿಸ್ತೀನಿ. ಇದಕ್ಕ ಅರಿಯುವಂತ ಕಲ್ಲು ಬೇಕ್ರಿ. ಅರಿಯುವಂತ ಕಲ್ಲೊಳಗ ಬೆಳ್ಳುಳ್ಳಿ ಜಾಸ್ತಿ ತಗೋಬೇಡ್ರಿ, ಎದಿ ಉರಿತೈತಿ ಇದಕ್ಕ. ಇದಕ್ ಕೊತ್ತಂಬರಿ ಸೊಪ್ಪ್ರಿ, ಇದು ಎಷ್ಟ ಜಾಸ್ತಿ ಹಾಕ್ತಿರ್ಲ ಅಷ್ಟ ರುಚಿ ಚಲೋ ಆಕೈತ್ರಿ ಇದು. ಜೀರಿಗಿನೂ ಒಂದ್ ಸ್ವಲ್ಪ ಜೀರಿಗೆ ಹಾಕೊಂಡ್ರಿ. ರುಚಿಗೆ ಎಷ್ಟ್ ಬೇಕಲ್ರಿ ಅಷ್ಟ್ ಉಪ್ಪು ಹಾಕೋರಿ. ಯಾಕಂದ್ರ ನಾ ಎರಡ್ ಮುಟ್ಕಿ ಮಾಡತ್ತೀನಲ್ರಿ, ಅದಕ್ ಸ್ವಲ್ಪ ಜಾಸ್ತಿನೇ ಬೇಕ್ರಿ, ಅದಕ್ಕ ಅಷ್ಟ್ ಹಾಕೊಂಡ್ರಿ. ಈಗ ಚೆನ್ನಾಗಿ ಜಜ್ಕೋಬೇಕ್ರಿ ಇದನ್ನ. ಅರಿವು ಕಲ್ನ್ಯಾಗಂತೂ ಹಾಕಿ ಚಲೋ ತಂಗ್ ಜಜ್ಕೋಬೇಕ್ರಿ, ಅಂದ್ರ ರುಚಿ ಚಲೋ ಬರ್ತೈತ್ರಿ ಇದು. ನಮ್ಮ ಅಜ್ಜಿ ಕಾಲ್ದಾಗೆಲ್ಲಾ ಅರಿವು ಕಲ್ದಾಗಿನ ಮುಟ್ಕಿನ ಜಾಸ್ತಿ ತಿಂತಿದ್ವಿ ನಾವು. ಅರಿವು ಕಲ್ನಾಗ ಚಲೋ ತಂಗ್ ಜಜ್ಕೊಂಡಿದೈತ್ರಿ ಇದು. ಈ ತರ ಸಣ್ಣಂಗಿ ಆಗಿರ್ಬೇಕ್ರಿ ಇದು. ಈಗ ಇದನ್ನ ರೊಟ್ಟಿಗೆ ಹಚ್ಕೋತೀವ್ರಿ. ಇದು ಕೈ ರೊಟ್ಟಿ ರೀ.
ಇದಕ್ಕ ಈ ತೆಳಗಿನ ಕೈ ರೊಟ್ಟಿ, ಇದು ಹಿಟ್ಟಿಲೆ ಮಾಡಿದ್ವಲ್ರಿ ರೊಟ್ಟಿ, ಅದ್ರಿ ಇದು ಎರಡು ಈ ತರ ಮಿಕ್ಸ್ ಮಾಡಿ ಅರಿವು ಕಲ್ನಾಗ ಇನ್ನೊಮ್ಮೆ ಹಾಕಿ ಅರದ್ ಬಿಡೋದು. ಸ್ವಲ್ಪ ಬಿಸಿ ಇರ್ತೈತ್ರಿ ಇದು, ಚಲೋ ತಂಗ ಹಿಂಗ್ ಜಜ್ಕೋಬೇಕ್ರಿ ಇದನ್ನ. ಜಜ್ಕೊಂಡ್ ನಂತರ ತಿಂದ್ ನೋಡ್ರಿ, ಟೇಸ್ಟ್ ಮಸ್ತ್ ಇರ್ತೈತ್ರಿ. ಹೆಂಗಾಗಿತ್ ಮುಟ್ಕಿ ಅನ್ನೋದು ಕಮೆಂಟ್ ಒಳಗ ಕಮೆಂಟ್ ಮಾಡ್ರಿ. ಇದನ್ನ ಒಂದ್ ಪ್ಲೇಟ್ನಲ್ಲಿ ತೆಗೆದು ಇಟ್ಕೋಬೇಕ್ರಿ. ಒಂದ್ ಚಮಚ ತುಪ್ಪ ಹಾಕೋಬೇಕ್ರಿ ಇದ್ರ ಮ್ಯಾಗ. ತುಪ್ಪ ಹಾಕಿರಿ, ತುಪ್ಪ ಹಾಕಿ ಚಲೋ ತಂಗ ಕಲಸ್ಕೋಬೇಕ್ರಿ. ಈ ತರ ಚಲೋ ತಂಗ ಕಲಿಸಿ ತಿಕ್ಬೇಕ್ರಿ ಒಂಚೂರ್ ಈ ತರ. ನೋಡ್ರಿ, ಈ ತರ ಎಷ್ಟ್ ಸಾಫ್ಟ್ ಆಗಿ ಆಗೈತ್ ನೋಡ್ರಿ. ಚಲೋ ತಂಗ ತಿಕ್ಕಿ ತಿಕ್ಕಿ ಇದನ್ ಮಾಡ್ಬೇಕು, ಮುಟ್ಕಿ ಮಾಡ್ಕೋಬೋದ್ರಿ. ತುಪ್ಪ ಇರ್ಲಿಲ್ಲ ಅಂದ್ರ ರೀ ಎಣ್ಣೆ ಇರುತ್ತೆ ಅಲ್ರಿ, ಕುಕಿಂಗ್ ಆಯಿಲ್, ಮನೇಲಿ ಅಡಿಗೆ ಮಾಡುವಂತ ಎಣ್ಣೆ ಬಳಸ್ಕೋಬಹುದ್ರಿ. ಅದನ್ನ ಬಳಸ್ಕೊಂಡು ತಿನ್ಬೋದು. ಹ್ಮ್ ಮೇಲ್ಗಡೆ ಬೇಕಂದ್ರೆ ಒಂಚೂರು ತುಪ್ಪ ಹಾಕೊಂಡು ತಿನ್ಬೋದ್ರಿ. ಮುಟ್ಕಿ ತಿನ್ನಾಕ ರೆಡಿ ಆಗೈತ್ರಿ. ಬೇಕಂದ್ರೆ ಟೊಮೆಟೊ ಸ್ಲೈಸಸ್ನು ನೀವು ಅದನ್ನ ಆ್ಯಡ್ ಮಾಡ್ಕೋಬಹುದು. ಟೇಸ್ಟ್ ನೋಡ್ರಿ. ಹ್ಮ್ ಮಸ್ತ್ ಆಗೈತ್ ನೋಡ್ರಿ ಉತ್ತರ ಕರ್ನಾಟಕ ಮುಟಕಿ ಊಟ. ಟ್ರೈ ಮಾಡ್ರಿ ಮನ್ಯಾಗ ಒಮ್ಮೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗೋಣ.